ವೀಕ್ಷಕರೇ, ಬಿಗ್ ಬಾಸ್ ಕನ್ನಡ ಸೀಸನ್ 12 ನ ಕಂಟೆಸ್ಟೆಂಟ್ ಆಗಿರುವ ಸ್ಪಂದನ ಅವರನ್ನ ಇಷ್ಟು ದಿನ ಚಾನಲ್ ಉಳಿಸಿಕೊಂಡು ಬಂದಿದೆ ಅನ್ನುವ ಮಾತಿದೆ. ಇದೀಗ ಈ ಒಂದು ಮಾತು ಸತ್ಯ ಅಂತ ಅನಿಸೋಕೆ ಶುರುವಾಗಿದೆ. ಯಾಕಂದ್ರೆ ಕಳೆದ ವಾರ ಕೂಡ ಉತ್ತರ ಕರ್ನಾಟಕದ ಓಟುಗಳು ಬಿದ್ದಿದ್ರು ಕೂಡ ಸ್ಪಂದನ ಮತ್ತು ಮಾಳು ನಡುವೆ ಎಲಿಮಿನೇಷನ್ ಪೈಪೋಟಿ ನಡೆದಿದ್ದು, ಕೊನೆಯಲ್ಲಿ ಮಾಳು ಅವರು ಬಿಗ್ ಬಾಸ್ ಮನೆಯಿಂದ ಎಲಿಮಿನೇಟ್ ಆಗಿದ್ರು. ಅದಕ್ಕಿಂತ 2 ವಾರ ಮುಂಚೆ ಕೂಡ ಸ್ಪಂದನ ನಾಮಿನೇಟ್ ಆಗಿದ್ದಾಗ ಬಿಗ್ ಬಾಸ್ ಯಾವುದೇ ರೀತಿಯ ಎಲಿಮಿನೇಷನ್ ಅನ್ನ ನಡೆಸಿರ್ಲಿಲ್ಲ. ಅದರ ಬದಲು ಫೇಕ್ ಎಲಿಮಿನೇಷನ್ ಅನ್ನ ಬಿಗ್ ಬಾಸ್ ನಡೆಸಿದ್ದು, ಇದು ಕೂಡ ಸಾಕಷ್ಟು ಅನುಮಾನಗಳನ್ನ ಮೂಡಿಸಿತ್ತು. ಇದೀಗ ವೀಕ್ಷಕರೇ, ಕಲರ್ಸ್ ಕನ್ನಡ ವಾಹಿನಿಯ ಮೂಲಗಳಿಂದ ಕೇಳಿ ಬರ್ತಿರುವಂತಹ ಲೇಟೆಸ್ಟ್ ಮಾಹಿತಿಯ ಪ್ರಕಾರ ಸ್ಪಂದನ ಅವರು ರಾಧೆ ಅನ್ನುವ ಹೊಸ ಸೀರಿಯಲ್ ಒಂದರಲ್ಲಿ ನಟಿಸುತ್ತಿದ್ದು, ಬಿಗ್ ಬಾಸ್ ಮುಗಿದ ನಂತರ ಈ ಒಂದು ಸೀರಿಯಲ್ colors kannada ವಾಹಿನಿಯಲ್ಲಿ ಶುರುವಾಗಲಿದೆ ಅಂತ ಹೇಳಲಾಗ್ತಿದೆ. ಸೊ ವೀಕ್ಷಕರೇ, ರಾಧೆ ಅನ್ನುವ ಈ ಒಂದು ಸೀರಿಯಲ್ ಅಲ್ಲಿ ಸ್ಪಂದನ ಅವರು ನಾಯಕ ನಟಿಯಾಗಿ ನಟಿಸಲಿದ್ದು, ಈ ಕಾರಣಕ್ಕಾಗಿ ಸ್ಪಂದನ ಅವರನ್ನ ಚಾನಲ್ ಉಳಿಸಿಕೊಂಡು ಬಂದಿದೆ ಅನ್ನುವ ಸಾಕಷ್ಟು ಪ್ರಶ್ನೆಗಳು ಕೂಡ ಕೇಳಿ ಬರ್ತಿದೆ. ಏನೇ ಆಗಿರ್ಲಿ ವೀಕ್ಷಕರೇ, ಯಾರೆಲ್ಲ ಈ ಸಲದ ಬಿಗ್ ಬಾಸ್ ನಲ್ಲಿ ಗಿಲ್ಲಿ ನಟಗೆ ಸಪೋರ್ಟ್ ಮಾಡ್ತೀರಾ, ಈ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಮೂಲಕ ತಿಳಿಸಿ.